ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ರಾತ್ರಿ ಎಂಟು ಗಂಟೆಗೆ ಬೆಂಗಳೂರು ಉತ್ತರ ತಾಲೂಕು ಮರಳುಕುಂಟೆ ಸಮೀಪ ಇರುವ ಎಂ ಹೊಸಳ್ಳಿಯಲ್ಲಿ ಪಂಡರಿ ಭಜನೆ. ಆಧುನಿಕ ತಂತ್ರಜ್ಞಾನ ಯುಗದಲ್ಲೂ ಕೂಡ ಭಾರತೀಯ ಜಾನಪದ ಕಲೆಯನ್ನು ಮುಂದಿನ ಪೀಳಿಗೆಗೆ ಉಳಿಸುವ ಸಲುವಾಗಿ ಕಮ್ಮಸಂದ್ರ ಗ್ರಾಮದ ಮುನಿವೆಂಕಟಪ್ಪ ದಾಸರ ಕುಟುಂಬದವರು ನರಸಿಂಹಮೂರ್ತಿ, ನಾರಾಯಣಸ್ವಾಮಿ, ವೆಂಕಟಾಚಲ, ವೆಂಕಟೇಶಪ್ಪನವರ ಸಹಕಾರದೊಂದಿಗೆ ವೆಂಕಟೇಶ್ವರ ಪಂಡರಿ ಭಜನೆ ಕಲಾ ತಂಡವನ್ನು ತಟ್ಟಿಕೊಂಡಿದ್ದು, ಹೊಸಕೋಟೆ ತಾಲೂಕು ಸೇರಿದಂತೆ ರಾಜ್ಯದ ವಿವಿಧ ತಾಲೂಕುಗಳಲ್ಲಿ ಕೂಡ ಈ ಒಂದು ಕಲೆಯನ್ನು ಪ್ರದರ್ಶನ ಮಾಡುತ್ತಿದ್ದು, ಏಪ್ರಿಲ್ ಇಪ್ಪತ್ತೊಂಬತ್ತರ ಸೋಮವಾರ ರಾತ್ರಿ ಎಂಟು ಗಂಟೆಗೆ ಬೆಂಗಳೂರು ಉತ್ತರ ತಾಲೂಕು ಮರಳುಕುಂಟೆ ಸಮೀಪ ಇರುವ ಎಂ ಹೊಸಳ್ಳಿ ಗ್ರಾಮದಲ್ಲಿ ರಾತ್ರಿ ಎಂಟು ಗಂಟೆಗೆ ಪಂಡರಿ ಭಜನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಪಂಡರಿ ಭಜನಾ ಪ್ರಿಯರು, ಕಲಾವಿದರು, ಕಲಾಭಿಮಾನಿಗಳು, ಪ್ರೋತ್ಸಾಹಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪಂಡರಿ ಭಜನೆಯನ್ನು ನೋಡಿ ಕಲಾವಿದರನ್ನು ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ.